ಹರೇ krishna. bihar ದ ಒಂದು ಜಾಗದಲ್ಲಿ ನಮ್ಮ ಕರ್ನಾಟಕದ ತುಂಬ ಜನ ಇದ್ದಾರೆ ಆ್ಯಂಡ್ ಕರ್ನಾಟಕ ಛತ್ರ ಅಂತ ಕೂಡ ಇದೆ. ಸೊ ಈ ವಿಷಯ ನಿಮಗೆ ಗೊತ್ತಿರುತ್ತಾ? ಇವನ್ ನನಗೆ ಕೂಡ ಗೊತ್ತಿರಲಿಲ್ಲ. ಸೊ ಅದ್ರ ಬಗ್ಗೆ ಮಾತಾಡೋಣ. ಸೊ ಎಲ್ಲಿರುತ್ತೆ ಅಂತಂದರೆ bihar ದಲ್ಲಿ ಗಯಾ ಅನ್ನುವಂಥ ಒಂದು ಜಾಗದಲ್ಲಿ ನಾವಿದ್ದೇವೆ. ಈ ಜಾಗದಲ್ಲಿ ತುಂಬಾ ಸ್ಪೆಷಾಲಿಟಿ ಇದೆ, ಅದೆಲ್ಲವನ್ನು ಇಲ್ಲಿ ಚಿಕ್ಕದಾಗಿ ನಿಮಗೆ ಹೇಳುವಂಥ ಪ್ರಯತ್ನ ಮಾಡ್ತಿದ್ದೀನಿ. ಸೊ ಕಾಶಿಯ ಟೂರ್ ಹೇಗಿತ್ತು ಅಂತ ನಿಮಗೆ ನನ್ನ ಶಾರ್ಟ್ಸ್ಗಳಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಬಿಡಿ. ಗಯಾವನ್ನು ರೀಚ್ ಆದ ತಕ್ಷಣ ಅಲ್ಲಿ ಸ್ಟೇ ಆಗಲಿಕ್ಕೆ ಆಲ್ರೆಡಿ ವ್ಯವಸ್ಥೆ ಮಾಡಿದ್ರು. ಸೊ ನಮ್ಮ ಎಂಟೈರ್ iskcon ಹೊನ್ನಾವರ ಟೀಮ್ನವರು ಅಲ್ಲಿ ಫ್ರೆಶ್ ಅಪ್ ಆಗಿ ಸತ್ಸಂಗ ಕಾರ್ಯಕ್ರಮವನ್ನು ಜಾಯಿನ್ ಮಾಡಿದ್ವಿ. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ನಮಗೆ ಹೇಳಿದರು ಈ ಕ್ಷೇತ್ರದ ಮಹಿಮೆ ಏನು ಅಂತ. ಸೊ ನಾವು ಸತ್ಸಂಗ ಕಾರ್ಯಕ್ರಮವನ್ನು ಮುಗಿಸಿ ಒಳ್ಳೆಯ ಪ್ರಸಾದವನ್ನು ಮಾಡಿ ಟೆಂಪಲ್ ವಿಸಿಟ್ಗೆ ಹೋದ್ವಿ. ಸೊ ಏನಪ್ಪ ಇಲ್ಲಿ ವಿಶೇಷತೆ ಅಂದರೆ, ಗಯಾ ಅನ್ನೋ ಒಂದು ರಾಕ್ಷಸ ಇರ್ತಾನೆ. ಆ ರಾಕ್ಷಸನ ಕಾಟ ತುಂಬ ಜಾಸ್ತಿ ಆದಾಗ ದೇವತೆಗಳು ವಿಷ್ಣುವಿನ ಮೊರೆ ಹೋಗ್ತಾರೆ. ಆಗ ವಿಷ್ಣುವು ಆತನ ಪಾದಗಳಿಂದ ಈ ಗಯಾ ಎಂಬ ರಾಕ್ಷಸನನ್ನು ಸಂಹಾರ ಮಾಡ್ತಾನೆ. ಸೊ ಆ ವಿಷ್ಣುವಿನ ಪಾದದ ಗುರುತು ಇನ್ನೂ ಕೂಡ ಅಲ್ಲಿ ಇದೆ. ಸೊ ಆ ಟೆಂಪಲ್ನಲ್ಲಿ ನೀವು ವಿಸಿಟ್ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಇದೇ ದೇವಸ್ಥಾನದ ಒಳಗಡೆ ಆ ಪಾದದ ಗುರುತು ಇನ್ನೂ ಇದೆ. ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಇದರ ಹತ್ತಿರನೇ ಫಲ್ಗು ಅನ್ನೋ ಒಂದು ನದಿ ಇದೆ. ನೀವು ಗಯಾಗೆ ಬಂದರೆ ಇಲ್ಲಿ ತುಂಬ ಜನ ಪಿಂಡ ಪ್ರದಾನ ಮಾಡೋಕ್ಕೆ ಬರ್ತಾರೆ. ಇಲ್ಲಿ ಪಿಂಡ ಪ್ರದಾನ ಮಾಡಿದ್ರೆ ಸತ್ತವರಿಗೆ ಮುಕ್ತಿ ಸಿಗುತ್ತೆ ಅಂತ ತುಂಬಾ ನಂಬಿಕೆ ಇದೆ. ಅದಕ್ಕೆ ಸಾಕ್ಷಿ ಅನ್ನುವಂತೆಯೇ ಸಾಕ್ಷಾತ್ ಸೀತೆ ಮತ್ತು ರಾಮ ದಶರಥನ ಪಿಂಡವನ್ನು ಇದೇ ಊರಿನ ನದಿ ಅಂದರೆ ಫಲ್ಗು ನದಿಯ ತಟದಲ್ಲಿ ಪಿಂಡ ಪ್ರದಾನ ಮಾಡಿದ್ರು. ಸೊ ಅಲ್ಲಿಂದ ಇಲ್ಲಿ ತನಕ ಪಿಂಡ ಪ್ರದಾನ ಅಂತ ಬಂದರೆ ನಿಮಗೆ ಗಯಾ ಬಿಟ್ಟು ಬೇರೆ ಪ್ಲೇಸ್ಗಳು ತೋರಿಸಲ್ಲ. ಇನ್ನೊಂದು ವಿಶೇಷತೆ ಇದೆ, ಬರೀ ಇದಷ್ಟೇ ಅಲ್ಲ, ಇಲ್ಲಿ ತುಂಬಾ ದೇವಸ್ಥಾನಗಳಿದೆ ಹೇಳ್ತಾ ಹೋದರೆ. ಬಟ್ ನಾವು ವಿಸಿಟ್ ಮಾಡಿದ್ದು ಇದೆರಡು ಪ್ಲೇಸ್. ಇದರ ಜೊತೆಗೆ ಇನ್ನೊಂದು ಪ್ಲೇಸ್ ಇತ್ತು, ಮಿಸ್ ಮಾಡ್ಕೊಂಡು ತುಂಬ ಬೇಜಾರಾಗ್ತಾ ಇದೆ. ಈವನ್ ಬುದ್ಧನಿಗೆ ಜ್ಞಾನೋದಯ ಆದಂತಹ ಜಾಗ ಕೂಡ ಈ ಗಯಾದಲ್ಲಿಯೇ ಇರುವುದು. ಸೊ ನೋಡೋಣ, ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನೆಕ್ಸ್ಟ್ ಟೈಮ್ ಗ್ಯಾರಂಟಿ ಕಂಪ್ಲೀಟಾಗಿ ಇದೆಲ್ಲದರ ಬಗ್ಗೆ ವೀಡಿಯೋಗಳನ್ನ ಮಾಡಿ. ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಈಗ ಅಯೋಧ್ಯೆಗೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಏನೇನಾಗುತ್ತೆ ಅಂತ ಹೇಳ್ತೀನಿ. ಚಾಯ್, ಮತ್ತೆ ಸಿಗೋಣ.